ಬೆಂಗಳೂರು ಧಾರವಾಡ, ಧಾರವಾಡ ಬೆಂಗಳೂರು ಮಧ್ಯೆ ಸಂಚರಿಸುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲು ತುಮಕೂರಿನಲ್ಲಿ ನಿಲುಗಡೆ ಮಾಡಿ ಮುಂದಕ್ಕೆ ತೆರಳಲು ಶುಕ್ರವಾರ ಸಂಜೆ ಕೇಂದ್ರ ರೈಲ್ವೆ ಸಚಿವ ಹಾಗೂ ಜಲಶಕ್ತಿ ಸಚಿವ ವಿ ಸೋಮಣ್ಣ ಹಸಿರು ನಿಶಾನೆ ತೋರಿಸಿದರು. ಅವರು ನಗರದ ರೈಲು ನಿಲ್ದಾಣದಲ್ಲಿ ಸಂಜೆ 6:18ರ ಸಮಯಕ್ಕೆ ಧಾರವಾಡದಿಂದ ಆಗಮಿಸಿದ ವಂದೇ ಭಾರತ್ ರೈಲು ಬೆಂಗಳೂರು ಕಡೆ ತೆರಳಲು ಹಸಿರು ಬಾವುಟ ತೋರಿಸಿ ಚಾಲನೆ ಕೊಟ್ಟರಲ್ಲದೆ ಅದೇ ರೈಲಿನಲ್ಲಿ ಯಶವಂತಪುರದವರೆಗೂ ಪ್ರಯಾಣ ಬೆಳೆಸಿದರು. ವಂದೇ ಭಾರತ್ ರೈಲು ನಿಲುಗಡೆಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ನೂರಾರು ಸಂಖ್ಯೆಯಲ್ಲಿ ಜನತೆ, ರೈಲ್ವೆ ಪ್ರಯಾಣಿಕರ ವೇದಿಕೆಯವರು, ಬಿಜೆಪಿ ಜೆಡಿಎಸ್ ಮುಖಂಡರು ಸೇರಿ ಹಲವರು ರೈಲ್ವೆ ನಿಲ್ದಾಣದಲ್ಲಿ ಜಮಾಯಿಸಿ ಪ್ರಧಾನಿ, ಕೇಂದ್ರ ಸಚಿವರ ಪರ ಜೈಕಾರ ಕೂಗಿದರು. ಇನ್ನು ಇದಕ್ಕೂ ಮುನ್ನ ವೇದಿಕೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೇಂದ್ರ ಸಚಿವ ವಿ ಸೋಮಣ್ಣ, ವಂದೇ ಭಾರತ್ ರೈಲು ನಿಲುಗಡೆ ನೀಡುವುದರಿಂದ ತುಮಕೂರು ಪ್ರದೇಶದಿಂದ ಬೆಂಗಳೂರಿಗೆ ಪ್ರಯಾಣಿಸುವ ವ್ಯಾಪಾರಸ್ಥರು ಮತ್ತು ಸಾಫ್ಟ್ವೇರ್ ವೃತ್ತಿಪರರಿಗೆ ಮತ್ತು ಶ್ರೀ ಸಿದ್ಧಗಂಗಾ ಮಠಕ್ಕೆ ತೆರಳುವ ಯಾತ್ರಾರ್ಥಿಗಳಿಗೆ ಅನುಕೂಲವಾಗುತ್ತೆ. ಜೊತೆಗೆ ಧಾರವಾಡ ಮತ್ತು ತುಮಕೂರಿನ ನಡುವೆ ವೇಗದ ಪ್ರಯಾಣ ಒದಗಿಸುವ ಮೂಲಕ ಆರ್ಥಿಕ ಚಟುವಟಿಕೆಗೆ ಉತ್ತೇಜನ ಸಿಗುತ್ತೆ ಅಂತ ಹೇಳಿದರು. ವಂದೇ ಭಾರತ್ ರೈಲು ತುಮಕೂರು ನಿಲ್ದಾಣದಲ್ಲಿ ಪ್ರತಿನಿತ್ಯ 2 ನಿಮಿಷಗಳ ಕಾಲ ನಿಲುಗಡೆಯಾಗಲಿದೆ. ಧಾರವಾಡ KSR Bengaluru Vande Bharat express ಪ್ರತಿನಿತ್ಯ ಸಂಜೆ 6:18ಕ್ಕೆ ತುಮಕೂರಿಗೆ ಬರಲಿದ್ದು 6:20ಕ್ಕೆ ನಿರ್ಗಮಿಸುತ್ತೆ. ಅದೇ ರೀತಿ ಮರುದಿನ ಬೆಳಗ್ಗೆ ಬೆಂಗಳೂರು ಬಿಟ್ಟು ಬೆಳಗ್ಗೆ 6:32ಕ್ಕೆ ತುಮಕೂರಿಗೆ ಆಗಮಿಸುತ್ತೆ, 6:34ಕ್ಕೆ ನಿರ್ಗಮಿಸುತ್ತೆ. ಐಷಾರಾಮಿಯಾದ ವಂದೇ ಭಾರತ್ ರೈಲಿನ ಶುಲ್ಕ ತುಮಕೂರು ಬೆಂಗಳೂರು ನಡುವೆ 400 ರೂಪಾಯಿಯನ್ನು ನಿಗದಿ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಶಾಸಕ B Suresh Gowda, MT Krishnappa, ಜೆಡಿಎಸ್ನ CB Suresh Babu, railway ವಲಯದ DMR Yogish Mohan, MLC Ravikumar ವೇದಿಕೆಯಲ್ಲಿದ್ದರು. ಮಾಜಿ ಸಂಸದ GS Basavaraju, ಮಾಜಿ ಸಚಿವ ಎಸ್ ಶಿವಣ್ಣ, ಮಾಜಿ MLC doctor ML Hulinaikar, BJP ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ, ಮಾಜಿ ಶಾಸಕ ಮಸಾಲೆ ಜಯರಾಮ್ ಸೇರಿದಂತೆ ಹಲವು ಬಿಜೆಪಿ ಜೆಡಿಎಸ್ ಮುಖಂಡರು, ಸೋಮಣ್ಣ ಬೆಂಬಲಿಗರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈಗ ತಾನೇ ರೈಲು ನಿಲ್ದಾಣಕ್ಕೆ ಆಗಮಿಸಲಿದೆ. ಮಾನ್ಯ ಸಚಿವರು ಹಸಿರು ನಿಶಾನೆಯನ್ನು ತೋರಿಸುವುದರ ಮೂಲಕ ರೈಲು ಗಾಡಿಯನ್ನು ನಿಲ್ಲಿಸಬೇಕು.
ಈಗ ತಾನೇ ರೈಲು ನಿಲ್ದಾಣಕ್ಕೆ ಆಗಮಿಸಲಿದೆ. ಮಾನ್ಯ ಸಚಿವರು ಹಸಿರು ನಿಶಾನೆಯನ್ನು ತೋರಿಸುವುದರ ಮೂಲಕ ರೈಲು ಗಾಡಿಯನ್ನು ನಿಲ್ಲಿಸಬೇಕು.
ಇಂದಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಪೂರ್ಣಗೊಳಿಸಲು ಎಲ್ಲರಿಗೂ ರೈಲ್ವೆ ಇಲಾಖೆಯಿಂದ ಧನ್ಯವಾದಗಳನ್ನು ಕೋರುತ್ತಿದ್ದೀವಿ.
ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಪೂರ್ಣಗೊಳಿಸಲು ಎಲ್ಲರಿಗೂ ರೈಲ್ವೆ ಇಲಾಖೆಯಿಂದ ಧನ್ಯವಾದಗಳನ್ನು ಕೋರುತ್ತಿದ್ದೀವಿ.
ಬಂಧುಗಳೇ, ಇದೊಂದು ಸರಳ ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ತುಮಕೂರಿನ ಮಾಜಿ ಸಂಸದರು, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದ ಸನ್ಮಾನ್ಯ GS Basavaraj ಸಾಹೇಬ್ರೆ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಕ್ಷೇತ್ರದ ಶಾಸಕರು ಮಿತ್ರರಾದ ಜ್ಯೋತಿ ಗಣೇಶ್ ಅವರೇ, ಪಾದರಸದಂಗೆ ಕೆಲಸವನ್ನು ಮಾಡಿ ನಿಮ್ಮೆಲ್ಲರ ಭಾವನೆಗಳಿಗೆ ಮೆಚ್ಚುಗೆಯನ್ನು ಗಳಿಸ್ತಾ ಇರ್ತಕ್ಕಂಥ ಶಾಸಕ ಸನ್ಮಿತ್ರರು ಸಹೋದರರಾಗಿರ್ತಕ್ಕಂಥ ಸುರೇಶ್ ಗೌಡ್ರವರೇ, ಈ ಒಂದು ತುಮಕೂರಿನ ಹಿರಿಯ ರಾಜಕಾರಣಿಗಳು, ತುರುವೇಕೆರೆಯ ಶಾಸಕರು, ನನ್ನ ಸನ್ಮಿತ್ರರು ಆದ MT ಕೃಷ್ಣಪ್ಪನವರೇ, ಮತ್ತೊಬ್ಬ ಸಹೋದರರು ಚಿಕ್ಕನಾಯಕನಹಳ್ಳಿಯ ಶಾಸಕರು ಆಗಿರ್ತಕ್ಕಂಥ ಸಹೋದರ ಸುರೇಶ್ ಬಾಬು ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು, ಆತ್ಮೀಯರು, ಮಿತ್ರರಾಗಿರ್ತಕ್ಕಂಥ ರವಿಕುಮಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ಮಾಜಿ ಶಾಸಕರಾದ ಸನ್ಮಾನ್ಯ ನರೇಂದ್ರ ಬಾಬು ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ ಹುಲಿನಾಯ್ಕರ್ ಅವರೇ, ರೈಲ್ವೆ ಇಲಾಖೆಯ ಈ ಕಾರ್ಯಕ್ರಮದ ರೂವಾರಿ, ಪಾದರಸದಾಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ DRM ರವರಾಗಿರ್ತಕ್ಕಂಥ ಯೋಗೇಶ್ ಮೋಹನ್ ರವರೇ, ಎಲ್ಲ ಹಿರಿಯ ಮತ್ತು ಕಿರಿಯ ರೈಲ್ವೆ ಇಲಾಖೆಯ ಅಧಿಕಾರಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ಎಲ್ಲ ತುಮಕೂರಿನ ಮತ್ತು ಸುತ್ತಮುತ್ತ ಗ್ರಾಮಗಳ ಬಡಾವಣೆಗಳ ಎಲ್ಲ ಹಿರಿಯರೇ, ತಾಯಂದಿರೇ, ಆತ್ಮೀಯರೇ, ಮಾಧ್ಯಮದ ಸನ್ಮಿತ್ರರೇ, ರಾಜಣ್ಣ ಸಾಹೇಬರು ಇನ್ನೊಂದು 5 ನಿಮಿಷಕ್ಕೆ ಬರ್ಬೋದು ಅಂತ ಕಾಣಿಸ್ತದೆ. ಒಂದು ಸತ್ಯ, ತುಮಕೂರಿನ ಜನ, ತುಮಕೂರಿನ ಮತದಾರರು, ತುಮಕೂರು ಇತಿಹಾಸವನ್ನು ಬಲ್ಲಂತವರು ಇವತ್ತು ನನಗೆ ಅತೀವವಾದ ಸಂತೋಷ. ಬೆಳಿಗ್ಗೆ 10 ಗಂಟೆಯಿಂದ ಇಲ್ಲಿಯವರೆಗೂ ರೈಲ್ವೆ ಇಲಾಖೆಯ ಕಾರ್ಯಕ್ರಮಗಳು, ನ್ಯಾಷನಲ್ ಹೈವೇ ಪ್ರಾಧಿಕಾರ, ನ್ಯಾಷನಲ್ ಹೈವೇ ಮತ್ತೆ ದಿಶಾ ಸಭೆ, ತುಮಕೂರು ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ, ಬೆಳವಣಿಗೆಗಳಿಗೆ ಪೂರಕವಾದ ಸುಮಾರು 7-8 ಗಂಟೆಗಳ ಕಾಲ ಸಭೆಯನ್ನು ಮುಗಿಸಿ ನಾವು ಮತ್ತೆ ಇಲ್ಲಿ ಬಂದಿದ್ದೇವೆ.
ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಅಡಿಯಲ್ಲಿ ನಮ್ಮ ತುಮಕೂರಿನ ಸಂಸದರು, ಕೇಂದ್ರದ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾದಂತಹ ಹಿರಿಯರಾದಂತಹ ವಿ ಸೋಮಣ್ಣ ಸಾಹೇಬರ ನೇತೃತ್ವದಲ್ಲಿ ನಡೀತಿರುವಂತಹ ಈ ವಂದೇ ಭಾರತ್ ತುಮಕೂರಿಗೆ ನಿಲುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತಹ ಸನ್ಮಾನ್ಯ ಹಿರಿಯರಾದಂತಹ ಸೋಮಣ್ಣ ಸಾಹೇಬ್ರೆ, MT Krishnappa ಸಾಹೇಬ್ರೆ, ಸನ್ಮಾನ್ಯ ಸುರೇಶ್ ಗೌಡ್ರೆ, ರವಿಕುಮಾರ್ ಜಿರವರೇ, ಸನ್ಮಾನ್ಯ ಸುರೇಶ್ ಬಾಬುರವರೇ, ಈ ಒಂದು ರೈಲ್ವೆಯ DRM ಅವರೇ, ಲೋಕೇಶ್ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಅಧಿಕಾರಿ ವೃಂದದವರೇ, ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ತುಮಕೂರಿನ ಜನಪ್ರತಿನಿಧಿಗಳೇ, ನಾಗರಿಕ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ ಮತ್ತು ವಿಶೇಷವಾಗಿ ರೈಲ್ವೆ ಯೂಸರ್ ಫೋರಂನ ಎಲ್ಲ ಆತ್ಮೀಯ ಬಂಧುಗಳೇ, ತುಮಕೂರಿಗೆ ಸನ್ಮಾನ್ಯ ಸೋಮಣ್ಣ ಸಾಹೇಬರು ಸಂಸದರಾಗಿ ಮಂತ್ರಿಗಳಾದ ಕೇವಲ 12 ದಿವಸದಲ್ಲಿ ತುಮಕೂರಿಗೆ ಸುಮಾರು ಸ್ಟೇಷನ್ ಸೇರಿ ಸುಮಾರು 600 ಕೋಟಿಗಿಂತ ಹೆಚ್ಚು ಹಣವನ್ನ ಕೇವಲ 15 ದಿವಸದಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಸ್ಟೇಷನ್ಗೆ ಹಿಂದೆ 8 ತಿಂಗಳಿಂದ ಏನೋ ಒಂದು ಕೇಂದ್ರದಿಂದ ಒಂದು ಸುಮಾರು 18-20 ಕೋಟಿಗೆ ಮಾತ್ರ ಒಂದು ಸ್ಟೇಷನ್ ಆಗಿತ್ತು. ಅದನ್ನ ಮೇಜರ್ ಅಪ್ಗ್ರೇಡ್ ತಗೊಂಡು ಸುಮಾರು 120 ಕೋಟಿಗೆ ಇವತ್ತು ಈ ಒಂದು ಸ್ಟೇಷನ್ ಅನ್ನ ಮಾಡೋದಕ್ಕೆ ಇವತ್ತು ಅವರು ಚಾಲನೆಯನ್ನು ಕೊಡ್ತಾರೆ. ನೆಕ್ಸ್ಟ್ ಮತ್ತು ತುಮಕೂರು ನಗರದಲ್ಲಿ 2 ರೈಲ್ವೆ ಓವರ್ ಬ್ರಿಡ್ಜ್ಗೆ ಮತ್ತು ಸುರೇಶ್ ಗೌಡರ ಕ್ಷೇತ್ರದ ಮೈದಾಳ ಇರ್ಬೋದು ಮತ್ತು ಮಲ್ಸಂದ್ರ ಇರ್ಬೋದು ಮತ್ತು ನಿಟ್ಟೂರು ಸ್ಟೇಷನ್ 5 ರೈಲ್ವೆ ಓವರ್ ಬ್ರಿಡ್ಜ್ಗೆ ಸುಮಾರು 350 ಕೋಟಿ ರೂಪಾಯಿಗಳ ಒಂದು ಅನುದಾನವನ್ನ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಸ್ಟೇಟ್ ಗೌರ್ಮೆಂಟಿನ 1 ರೂಪಾಯಿ ಕಾಂಟ್ರಿಬ್ಯೂಷನ್ ಇಲ್ಲ ಅದರಲ್ಲಿ. ಮತ್ತು ತುಮಕೂರಿನ ಒಂದು ಏನು ಶೆಟ್ಟಿಹಳ್ಳಿಯಲ್ಲಿ ಸಮಸ್ಯೆ ಇತ್ತು, ಪೆಡಸ್ಟ್ರಿಯನ್ ಸಬ್ವೆ ಮತ್ತು ನಮ್ಮ ಭೀಮಸಂದ್ರದಲ್ಲಿರುವಂತಹ ಏನು ಎಕ್ಸಿಸ್ಟಿಂಗ್ ರೈಲ್ವೆ ಅಂಡರ್ ಬ್ರಿಡ್ಜ್ಗೆ ಒಂದು ಚಿಕ್ಕ ಮಿನಿ ರೈಲ್ವೆ ಅಂಡರ್ ಬ್ರಿಡ್ಜ್ ಅನ್ನ ಕೂಡ ಸುಮಾರು 5 ಕೋಟಿನಲ್ಲಿ ಅದನ್ನು ಕೂಡ ಅಪ್ರೂವ್ ಮಾಡಿಸಿದ್ದಾರೆ ಸನ್ಮಾನ್ಯ ವಿ ಸೋಮಣ್ಣ ಸಾಹೇಬ್. ಒಬ್ಬ ಸಂಸದರಾಗಿ ಕೇವಲ ಒಂದೊಂದೂವರೆ ತಿಂಗಳಲ್ಲಿ ಇಷ್ಟು ದೊಡ್ಡ ಮಟ್ಟದ ಒಂದು ಕೊಡುಗೆಯನ್ನ ತುಮಕೂರಿಗೆ ಕೊಟ್ಟಿರುವಂತದ್ದು ಸನ್ಮಾನ್ಯ ಸೋಮಣ್ಣ ಸಾಹೇಬರನ್ನ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ತುಮಕೂರಿಗೆ ಅಭ್ಯರ್ಥಿಯನ್ನ ಮಾಡಿದ್ದಕ್ಕೆ ಖಂಡಿತವಾಗಿ ಅವರು ಋಣವನ್ನ ಜನರು ತೀರಿಸ್ತಾ ಇದ್ದಾರೆ. ಕೇವಲ ಒಂದು ತಿಂಗಳಲ್ಲಿ ಇಷ್ಟು ಅಭಿವೃದ್ಧಿ ಮಾಡಿರುವಂತದ್ದು, ಕಳೆದ ಮುಂದಿನ ಒಂದು ವರ್ಷದಲ್ಲಿ ಇನ್ನೆಷ್ಟು ನಮಗೆ ಅಭಿವೃದ್ಧಿ ಸಿಗ್ಬೋದು ಅನ್ನೋ ತಾವೆಲ್ಲರೂ ಕೂಡ ಊಹೆ ಮಾಡಬಹುದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನೋದು ಪ್ರತಿಷ್ಠಿತ ಟ್ರೈನ್, ಇಡೀ ಭಾರತದಲ್ಲಿ ಇರುವಂತ ಕೆಲವೇ ಟ್ರೈನು. ಬೆಂಗಳೂರಿಂದ ಏನು ಹುಬ್ಳಿ ಧಾರವಾಡವರೆಗೂ ಹೋಗ್ತದೆ, ಅದು ನಮಗೆ ಸ್ಟಾಪ್ ಇರಲಿಲ್ಲ. ಆದ್ರೆ ಅವರು ಮಂತ್ರಿಗಳಾದ ತದನಂತರ ನಮಗೆ ಬೆಳಿಗ್ಗೆ 6:30ಗೆ ಸ್ಟಾಪ್ ಸಿಗ್ತದೆ 2-3 ನಿಮಿಷ, ಮತ್ತು ಸಂಜೆನೂ ಕೂಡ 6:30 ಅಷ್ಟೊತ್ತಿಗೆ ಇಲ್ಲಿ ಒಂದು ನಮಗೆ ಸ್ಟಾಪ್ ಅನ್ನ ಸನ್ಮಾನ್ಯ ಸೋಮಣ್ಣ ಸಾಹೇಬರು ಇವತ್ತು ನಮಗೆ ಮಾಡಿಕೊಟ್ಟಿದ್ದಾರೆ. ತುಮಕೂರಿನ ನಾಗರಿಕ ಬಂಧುಗಳಿಗೆ, ತುಮಕೂರಿನ ಜಿಲ್ಲೆ ಎಲ್ಲರಿಗೂ ಕೂಡ ಅವರು ದೊಡ್ಡ ಮಟ್ಟದ ಒಂದು ಕೊಡುಗೆಯನ್ನ ಕೊಡ್ತಿದ್ದಾರೆ. ಮುಂದೆ ಕೂಡ ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿಯನ್ನು ಅವ್ರ ನೇತೃತ್ವದಲ್ಲಿ ನಾವು ಕಾಣ್ತೇವೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹೇಳ್ತಾ, ವಿಶೇಷವಾಗಿ ಮೆಮು ಟ್ರೈನ್ ಅನ್ನು ಕೂಡ ಒಂದು ತುಮಕೂರಿಗೆ ಹೊಸದಾಗಿ ಕೊಟ್ಟಿದ್ದಾರೆ. ನಮ್ಮ ರೈಲ್ವೆ ಅಭಿವೃದ್ಧಿ ಫೋರಂ ಏನಿದೆ, ತುಮಕೂರಿನಲ್ಲಿ ಯೂಸರ್ಸ್ ಫೋರಂ, ಕಣ್ಣಂ ರಮೇಶ್ ಅವ್ರ ಟೀಮ್ ಏನಿದೆ, ಅವ್ರು ಹೇಳ್ದಾಗ ಏನೇನ್ ಕೊಟ್ಟಿದ್ದಾರೆ ಎಲ್ಲದನ್ನೂ ಕೂಡ ಹಂತ ಹಂತವಾಗಿ ಇಲ್ಲಿ ನಮ್ಗೆ ತುಮಕೂರಿಗೆ ಮಾಡಿಕೊಡ್ತಾ ಇದ್ದಾರೆ. ತುಮಕೂರಿಗೆ ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿ ಕೊಟ್ಟಂತ ಸನ್ಮಾನ್ಯ ಸೋಮಣ್ಣ ಸಾಹೇಬರಿಗೆ ದೊಡ್ಡ ಮಟ್ಟದಲ್ಲಿ 1.75 ಲಕ್ಷಕ್ಕಿಂತ ಹೆಚ್ಚಿಗೆ ಒಂದು ಅಂತರದಲ್ಲಿ ಗೆಲ್ಸಂತ ನಾವೆಲ್ಲರೂ ಕೂಡ ಪುಣ್ಯರು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಇವತ್ತು ತುಮಕೂರು ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ದಿನ ಅಂತ ನಾನಾದರೂ ಭಾವಿಸ್ತೇನೆ. ಕಾರಣ ಏನಂದರೆ, ಪ್ರತಿಷ್ಠಿತ ಟ್ರೈನ್ ಆಗಿರ್ತಕ್ಕಂಥ ವಂದೇ ಮಾತರಂ ಟ್ರೈನು ತುಮಕೂರಿನಲ್ಲಿ ನಮಗೆ ನಿಲುಗಡೆಗೆ ಕಾರಣಕರ್ತರಾಗಿರ್ತಕ್ಕಂಥ ವಿ ಸೋಮಣ್ಣನವರಿಗೆ ಹೃದಯ ತುಂಬಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಇದೊಂದು ಮಹತ್ ಕಾರ್ಯವನ್ನು ಅವರು ಏನು ಅಧಿಕಾರ ವಹಿಸಿಕೊಂಡು ಕೇವಲ ಒಂದು ತಿಂಗಳಿನೊಳಗಾಗಿ ಇಂಥ ಒಂದು ಬೃಹದಾಕಾರವಾದಂಥ ಮತ್ತು ನಮ್ಮ ತುಮಕೂರು ಜನತೆಯ ಒಂದು ಆಸೆಯನ್ನು ಪೂರೈಸಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಅಧಿಕಾರಿ ವರ್ಗದವರಿಗೂ ಮತ್ತು ನರೇಂದ್ರ ಮೋದಿಜಿಯವರಿಗೂ ಕೂಡ ಧನ್ಯತಾ ಭಾವನೆಯಿಂದ ಧನ್ಯತೆಗಳನ್ನು ಹೇಳ್ತೇನೆ. ಯಾಕೆಂದರೆ ಏನು ಈ ಒಂದು ವಂದೇ ಭಾರತ್ ಟ್ರೈನ್ ಇದೆಯಲ್ಲ, ಜಸ್ಟ್ ಏನು ಫ್ಲೈಟಲ್ಲಿ ಓದೋವಂಥ ಒಂದು ವ್ಯವಸ್ಥೆಯನ್ನು ಟ್ರೈನಲ್ಲಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ನಮ್ಮ ಒಂದು ರೈಲ್ವೆ ಸ್ಟೇಷನ್ ಕೂಡ ಅತ್ಯಾಧುನಿಕವಾಗಿ ಸುಸಜ್ಜಿತವಾದಂಥ 120 ಕೋಟಿ ಹೆಚ್ಚಿನ ವೆಚ್ಚದಲ್ಲಿ ನಿರ್ಮಾಣ ಆಗುತ್ತಾ ಇರ್ತಕ್ಕಂಥದ್ದು ತುಮಕೂರು ಜನತೆಗೆ ಸಂತಸವನ್ನು ಕೂಡ ತಂದಿದೆ. ಅನೇಕ ಒಂದು ಪ್ರಗತಿಪರ ಚಿಂತನೆಯನ್ನು ಇಟ್ಕೊಂಡು ಶ್ರೀ ಸೋಮಣ್ಣಾಜಿಯವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ಸಂತೋಷ ಆಗಿದೆ. ಮತ್ತು ಮತ್ತೊಮ್ಮೆ ಸೋಮಣ್ಣನವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
Honorable Member of Legislative Assembly, Chiknanahalli, Shri Suresh Babuji, Shri Ravikumar MLC, Shri Basavaraj, ex-MP of Tumakuru, other elected representatives, officials of district administration, representatives from media associations and residents of Tumakuru. Today, on the occasion of flagging off of train number 20662 Dharwad KSR Bengaluru Vande Bharat Express, with provision of additional stoppage at Tumakuru, I extend very warm welcome to all of you. South Western Railway accords highest priority to safety, security and improved services to passengers, along with infrastructural development. To enhance safety and smooth road traffic, road under bridge are being constructed in lieu of LC61 Doneri Gate, LC62 D Ramapura and LC64 Badanahalli Gate between Nittur Sampige Road. To enhance passenger amenities, Tumakuru and Gubbi stations have been identified for station redevelopment under Amrit Bharat Station Scheme. For the convenience of people of Tumakuru, additional stoppage has been provided at Tumakuru station for the prestigious Vande Bharat train running between Dharwad to KSR Bengaluru with effect from today, which is being flagged off by our Honorable Minister Somanna. Train number 20662 Dharwad KSR Bengaluru Vande Bharat Express will reach Tumakuru at 6:18 PM. In return direction, it will arrive at Tumakuru at 06:32 AM morning. This heralds new momentum in strengthening connectivity of this region with the capital city of Karnataka and also with the important cities Davangere, Hubli and Dharwad. The train is provided with state-of-the-art facilities, which I am confident with the people will have an enhanced travel experience. I once again extend a warm welcome to all esteemed guests present here on the occasion. Thank you. Jai Hind.